ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ಹೃದಯ ಬಡಿತ ಇದು ನಿಂದೇನೆ ಭಾಗ ಇಪ್ಪತ್ತೆರಡು. ಕತೆಗಳು ಇಷ್ಟ ಆಗಿದ್ದರೆ ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ರಿಷಿಯ ಬೈಕ್ ನಿಂತದ್ದು ಜಯರಾಜ್ ಮನೆಯ ಎದಿರು. ರಭಸವಾಗಿ ಬಂದವ ತನ್ನ ಬೈಕ್ ಅಲ್ಲಿಯೇ ಬಿಟ್ಟು ಬುಸುಗುಡುತ್ತಾ ಒಳ ನಡೆದ. ಸರ್, ಯಾರು ಸರ್ ನೀವು? ಹೀಗೆ ಒಳಗೆ ಹೋಗೋ ಹಾಗಿಲ್ಲ, ಅಪಾಯಿಂಟ್ಮೆಂಟ್ ಬೇಕು. ರಿಷಿಯನ್ನ ಗೇಟ್ನಲ್ಲೇ ತಡೆದ ವಾಚ್ಮ್ಯಾನ್. ನಾನು ಕಾರಣ ಹೇಳುತ್ತಾ ಕೂರಲು ಆಗೋಲ್ಲ, ಬಿಟ್ಟರೆ ನಿನಗೆ ಒಳ್ಳೆಯದು ಎಂದಾಗ ಮತ್ತೂ ನಿರಾಕರಿಸಿದ ಅವನು. ಪದೇ ಪದೇ ಅಡ್ಡ ಬಂದ ಅವನಿಗೊಂದು ಗುದ್ದು ಕೊಟ್ಟು ಒಳ ನಡೆದ. ರಾಕೇಶ್ ಎಂದವನ ಕೂಗಿಗೆ ಇಡೀ ಮನೆ ಒಮ್ಮೆ ಬೆಚ್ಚಿತು. ಯಾರು ನೀವು ಎಂದು ಬಂದ ಜಯರಾಮ್ ಅವರನ್ನ ಕಡೆಗಣಿಸಿ ಮೆಟ್ಟಿಲ ಮೇಲೆ ನಿಂತಿದ್ದ ರಾಕೇಶ್ನತ್ತ ಹೋದವ, you bastard, ಯಾಕೋ ನನ್ನ ತಮ್ಮನ ಒಳಗೆ ಹಾಕಿಸಿದೆ? ಹೇಳೋ, ಏನೋ ಮಾಡಿದ್ದ ಅವನು ನಿನಗೆ ಎಂದು ಹೊಡೆಯಲು ಶುರು ಮಾಡಿದ. ಹ್ಞೂ ಹ್ಞೂ ಒಂಚೂರು ಭಯಗೊಳ್ಳಲಿಲ್ಲ ಅವ. ಮಾತಾಡೋ, ಏನೋ ದ್ರೋಹ ಮಾಡಿದ್ದ ಅವನು ನಿನಗೆ ಎಂದವ ಇನ್ನೇನು ಅವನ ತಲೆಯನ್ನ ಗೋಡೆಗೆ ಅಪ್ಪಳಿಸಬೇಕು, ಅಡ್ಡ ಬಂದ ಜಯರಾಮ್ ತಡೆದರು. ಇದರಲ್ಲಿ ಅವನ ತಪ್ಪೇನೂ ಇಲ್ಲಪ್ಪ, ಎಲ್ಲ ರಂಗನಾಥ್ ಹೇಳಿಕೊಟ್ಟಂತೆ ಮಾಡಿರೋದಷ್ಟೆ ಎಂದವರ ಒಮ್ಮೆ ದುರುಗುಟ್ಟಿ, ನಾಳೆ ಇಬ್ಬರು ಕೋರ್ಟಲ್ಲಿ ಸಾಕ್ಷಿ ಹೇಳ್ತಿದ್ದೀರಾ, ಇಲ್ಲ ಅಂದರೆ ಇವನು ಹುಟ್ಟಿದ್ದ ಅನ್ನೋದಕ್ಕೆ ಏನೂ ಸಾಕ್ಷಿ ಇರಲ್ಲ ಎಂದವ ಮತ್ತೆ ತನ್ನ ಬೈಕ್ ಹೇರಿ ಹೊರಟದ್ದು ರಂಗನಾಥ್ ಮನೆಗೆ. ಹಾಯಾದ ನಿದ್ದೆಯಲ್ಲಿದ್ದವರು ಗಲಾಟೆ ಕೇಳಿ ಕೆಳಗೆ ಬಂದರು. ಯಾರಪ್ಪ ನೀನು, ನನ್ನ ಮನೆಗೆ ಬಂದು ಯಾಕೆ ಗಲಾಟೆ ಮಾಡ್ತಿದ್ದೀಯಾ ಎಂದು ಕೇಳಿದವರ ವಯಸ್ಸಿಗೆ ಮರ್ಯಾದೆ ಕೊಟ್ಟು, ಚಿರು ಗೊತ್ತು ಅಂದಮೇಲೆ ನಾನು ಗೊತ್ತಿಲ್ವಾ ಲಾಯರ್? ನನ್ನ ತಮ್ಮನ ಮೇಲೆ ವೃತ್ತಿ ವೈರತ್ವ ಇದ್ದರೆ ಕೇಸಲ್ಲಿ ಹೊಡೆದಾಡಿ, ಅದನ್ನು ಬಿಟ್ಟು ಈ ರೀತಿ ಕಳ್ಳದಾರಿ ಹಿಡಿಯುವುದು ತಪ್ಪು. ನೀವಾಗಿ ನೀವೇ ಒಪ್ಪಿದರೆ ಸರಿ, ಇಲ್ಲ ಅಂದರೆ ನಾನು ನಿಮ್ಮ ವಯಸ್ಸನ್ನು ಲೆಕ್ಕಕ್ಕೆ ಇಡಲ್ಲ ಎಂದವನ ಪರಿಗೆ ಎಂಥವರಾದರೂ ಬೆಚ್ಚಲೇಬೇಕು. ಇಲ್ಲ ಚಿರು, ಸಿಕ್ಕಿಕೊಂಡಿರುವ ಕೇಸ್ಗೂ ನನಗೂ ಯಾವ ಸಂಬಂಧವೂ ಇಲ್ಲ, ಇದರಲ್ಲಿ ನನ್ನ ಇನ್ವಾಲ್ವ್ ಮಾಡಬೇಡಿ ಎಂದರು ರಂಗನಾಥ್. ಒಳ್ಳೆಯ ಮಾತುಗಳು ನಿಮಗೆ ಅರ್ಥ ಆಗಲ್ಲ ಎನಿಸುತ್ತೆ ಎಂದವ ಅಲ್ಲೇ ಅಲಂಕಾರಕ್ಕೆ ಇಟ್ಟಿದ್ದ ಹೂಕುಂಡ ತೆಗೆದುಕೊಂಡು ಎಲ್ ಇ ಡಿ ಟಿವಿಗೆ ಬಿಸಾಡಿದ. ಇದು ಕೇವಲ ಟ್ರಯಲ್ ಅಷ್ಟೆ, ನಾಳೆ ನನ್ನ ತಮ್ಮ ನಿರಪರಾಧಿ ಅಂತ ಸಾಬೀತಾಗದೆ ಹೋದರೆ ಆ ಜಾಗದಲ್ಲಿ ನೀವಿರುತ್ತೀರಿ ಎಂದವ ಅಲ್ಲಿಂದ ಸರಿದು ಹೋದ. ಘಟಘಟನೆ ಒಂದು ಗ್ಲಾಸ್ ನೀರು ಬಾಯಿಗಿಳಿಸಿಕೊಂಡು ಗುರುರಾಜ್ಗೆ ಫೋನ್ ಮಾಡಿದರು.
ಇತ್ತ ರೂಪಾರವರು ಪೂರ್ತಿ ಪ್ರಜ್ಞೆ ತಪ್ಪಿದ್ದರು. ಅದೇ ಸಮಯಕ್ಕೆ ಅಲ್ಲಿಗೆ ತ್ರಿಷಾ ಬಂದಳು. ಅಮ್ಮಾ ಎಂದು ಅರಚಿದವಳೇ ಅಪ್ಪ ಅಣ್ಣನ ಕಡೆಗೆ ನೋಡಿ, ಏನಾಯ್ತು ಅಮ್ಮನಿಗೆ? ರಕ್ತ ರಕ್ತ ಬರುತ್ತಿದೆ, ತ್ರಿಷಾನ್ ಬೇಗ ಟ್ರೀಟ್ ಮಾಡೋ ಎಂದು ಅಳುತ್ತಿದ್ದಳು. ವೇಟ್, ನೀನು ಕಾರ್ ತೆಗಿ, ನಾನು ಅಮ್ಮನ ಎತ್ಕೋತೀನಿ, ಡ್ರಿಂಕ್ಸ್ ಮಾಡಿದಾಗ ಟ್ರೀಟ್ ಮಾಡೋಕ್ಕಾಗಲ್ಲ ಎಂದ ತ್ರಿಷಾನ್. ಹ್ಞೂ ಎಂದು ಓಡಿದ ತ್ರಿಷಾ ಅಳುತ್ತಲೇ ಕಾರ್ ಚಲಾಯಿಸಿದಳು. ಅವರ ಹಾಸ್ಪಿಟಲ್ ಮುಂದೆಯೇ ಕಾರು ನಿಂತಿತು. ಮಿನಿಸ್ಟರ್ ಕಡೆಯವರಾದ ಕಾರಣ ಏನೊಂದೂ ಪ್ರಶ್ನಿಸದೆ ಅವಸರವಸರವಾಗಿ ಅವರನ್ನು ಆಪರೇಷನ್ ಥಿಯೇಟರ್ಗೆ ಕರೆದೊಯ್ದರು. ಅಲ್ಲೇ ಇದ್ದ ಬೇರೊಬ್ಬ ವೈದ್ಯರು ಚಿಕಿತ್ಸೆ ನೀಡುವಾಗ ಆತಂಕದಿ ಕಾಯುತ್ತಿದ್ದಳು ತ್ರಿಷಾ. ಅಮ್ಮನ ಈ ಸ್ಥಿತಿಗೆ ನೀವೇ ಅಲ್ಲವಾ ಡ್ಯಾಡ್ ಕಾರಣ? ಅವರೇನು ಮಾಡಿದ್ರು ಅಂತ ಈ ರೀತಿ ಹಿಂಸೆ ಕೊಡ್ತಿದ್ದೀರಾ ಎಂದಳು ಅವರಪ್ಪನ ಎದುರು ನಿಂತು. ಅವರಿಗಾಗಲೇ ಕುಡಿದ ನಶೆ ಇಳಿದು ಹೋಗಿತ್ತು. ಅದು ಅದು ಏನಿಲ್ಲ ಕಣೋ, ಅವಳು ಎಂದು ತಡವರಿಸುವವರ ಮುಂದೆ ಅಂಗೈ ಹಿಡಿದು, ಅವಳು ನಿನ್ನ ಪ್ರೀತಿ ಮಾಡಿದ್ದೇ ತಪ್ಪು, ಅವರಿಗೇನಾದರೂ ಆದರೆ ನಾನಂತೂ ಸುಮ್ಮನೆ ಇರಲ್ಲ ಎಂದವಳು ಅಲ್ಲೇ ಕುಸಿದಾಗ ಅವಳನ್ನು ಸಮಾಧಾನ ಮಾಡುವ ತ್ರಿಷಾನ್ ಸದ್ಯ ಅವನೊಬ್ಬ ಒಳ್ಳೆಯ ಅಣ್ಣ ಅವಳ ಪಾಲಿಗೆ. ಆಗಲೇ ಗುರುರಾಜ್ ಅವರ ಫೋನ್ ರಿಂಗಾಯಿತು. ಮಗಳ ಕಡೆಗೊಮ್ಮೆ ನೋಡಿ ಸೈಡಿಗೆ ನಡೆದರು. ಸರ್, ಚಿರುವಿನ ತಮ್ಮ ರಿಷಿ ಬಂದಿದ್ದ. ತುಂಬ ಜಗಳ ಆಡಿದ. ನನಗಂತೂ ಭಯ ಆಗ್ತಿದೆ. ನಾಳೆ ಸತ್ಯ ಒಪ್ಕೋತೀನಿ ಸರ್, ಆದರೆ ನಿಮ್ಮ ಹೆಸರು ಎಲ್ಲೂ ಹೇಳೋಲ್ಲ ಎಂದ ಭಯದಿ. ಸರಿ, ಏನಾದರೂ ಮಾಡಿ, ರಿಯಾಗೂ ಅದನ್ನೇ ಹೇಳು, ನನ್ನ ಹೆಸರು ಎಲ್ಲೂ ಬರಬಾರದಷ್ಟೇ ಎಂದವರಿಗೆ ತ್ರಿಷಾನ್ ಜೊತೆ ಚಾರುವಿನ ಮದುವೆ ಮಾಡಿಸುವ ಇರಾದೆ. ಸರಿ ಸರ್ ಎಂದು ಕರೆ ತುಂಡರಿಸಿದ. ಬೆಳಗ್ಗೆ ಆಗುತ್ತಲೇ ರಿಷಿ ಸತೀಶ್ಚಂದ್ರ ಸ್ಟೇಷನ್ನಿಗೆ ಹೊರಟು ನಿಂತಿದ್ದರು. ಯತೀಶ್ಚಂದ್ರ ಅಲ್ಲೇ ಉಳಿದಿದ್ದರು. ರಿಷಿ, ನಾನು ಬರ್ತೀನಿ, ನನ್ನ ಮೊಮ್ಮಗನ ಪರಿಸ್ಥಿತಿ ನನ್ನಿಂದ ನೋಡೋಕಾಗ್ತಿಲ್ಲ ಎಂದು ಗೋಳಾಡಿದರು ಅನ್ನಪೂರ್ಣ. ಅಣ್ಣ, ನಾನು ಬರ್ತೀನೋ ಪ್ಲೀಸ್ ಎಂದು ಬೇಡಿದಳು ಚಾರು. ನಾನು ಬರ್ತೀನಿ ಸತಿ ಎಂದರು ಸುಧಾ. ನಾನು ಕೋರ್ಟ್ಗೆ ಬರ್ತೀನಿ ಎಂದರು ಧರಣಿ. ಒಂದು ಕೆಲಸ ಮಾಡಿ ಅಮ್ಮ, ನೀವು ಚಾರು, ಅಜ್ಜ ಅಜ್ಜಿ ಕೋರ್ಟಿಗೆ ಹೋಗಿರಿ, ನಾನು ಅಪ್ಪ ಚಿಕ್ಕಪ್ಪ ಅಲ್ಲಿಗೆ ಬರ್ತೀವಿ ಎಂದನು ರಿಷಿ. ಆದರೆ ಅವನ ಮಾತು ನಿರಾಕರಿಸಿದ ಚಾರು, ಅಣ್ಣ ಮೊದಲು ಅವನನ್ನು ನೋಡಬೇಕು, ಊಟ ಮಾಡಿದಾನೋ ಇಲ್ವೋ, ಅವನನ್ನು ನೋಡಿ ಆಮೇಲೆ ಇಲ್ಲಿಗೆ ಹೋಗೋಣ ಎಂದಾಗ ವಿಧಿ ಇಲ್ಲದೆ ಒಪ್ಪಿದ. ಎಲ್ಲರ ಪಯಣ ಸ್ಟೇಷನ್ ತಲುಪಿತ್ತು. ಏನೋ ಚಿರು ಇದು ಎಂದು ಕಣ್ಣೀರಿಟ್ಟರು ಸುಧಾ. ಅಮ್ಮ, ನೀವೆಲ್ಲ ಯಾಕೆ ಬಂದ್ರಿ, ಹೀಗೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋ ಹಾಗಿಲ್ಲ ಇಲ್ಲಿ ಎಂದ ಚಿರು. ತನ್ನಪ್ಪನ ಘನತೆಗೆ ಕುಂದು ಬರಲು ಇಷ್ಟ ಇಲ್ಲ ಅವನಿಗೆ.
ಅಣ್ಣ ಯಾಕೋ ಅಲ್ಲಿಗೆ ಹೋಗಿದ್ದೆ ಎಂದು ಕಣ್ತುಂಬಿಕೊಂಡಳು ಚಾರು. ನಿಂಗೆ ಪಾನಿಪುರಿ ತರೋಕೆ ಎಂದು ನಕ್ಕ ಅವನ ಭುಜಕ್ಕೆ ಒಂದು ಏಟು ಕೊಟ್ಟವಳು ಅಮ್ಮ ಬೇಗ ಮಾತನಾಡಿ, ಬನ್ನಿ ನಾನು ಕಾರ್ ತೆಗೀತೀನಿ, ಅಲ್ಲಿ ಜಾಸ್ತಿ ಸಮಯ ಇರೋ ಹಾಗಿಲ್ಲ ಎಂದು ಹೊರ ನಡೆದಳು. ಅಷ್ಟರಲ್ಲಿ ಗತ್ತಿನಿಂದ ಎಂಟ್ರಿ ಕೊಟ್ಟ ಶ್ರೀ. ಅವನಿಗೆ ಬೆಳಗ್ಗೆಯಷ್ಟೇ ಚಿರುವಿನ ಅರೆಸ್ಟ್ ವಿಚಾರ ತಿಳಿದಿತ್ತು. ಒಳಬಂದವನಿಗೆ ಅಲ್ಲಿ ನೆರೆದಿದ್ದವರ ನೋಡಿ ಸುಲಭವಾಗಿ ಸೂರ್ಯವಂಶಿ ಕುಟುಂಬದವರೆಂದು ಊಹಿಸಿಬಿಟ್ಟ. ಊರವರಿಗೆಲ್ಲ ಒಂದು ನ್ಯಾಯ, ಕಮಿಷನರ್ ಮಗನಿಗೊಂದು ನ್ಯಾಯ. ಎಲ್ಲರೂ ಬೇಲ್ ಸಿಗೋವರೆಗೂ ಸೆಲ್ ಒಳಗೆ ಇದ್ರೆ ಯಾರನ್ನೂ ನೋಡೋಕೆ ಬಿಡಲ್ಲ. ಆದರೆ ಇವರ ಮಗ ಒಳಬಂದ ತಕ್ಷಣ ಇಡೀ ಕುಟುಂಬನೇ ಸ್ಟೇಷನ್ನ ಮನೆ ಮಾಡಿಕೊಂಡಿದೆ. ಬೇಕೆಂದೇ ವ್ಯಂಗ್ಯವಾಡಿದ ಶ್ರೀ. ನೋಡ್ಕೊಂಡು ಮಾತಾಡು ಮಿಸ್ಟರ್, ಯಾರ ಬಗ್ಗೆ ಮಾತಾಡ್ತಾ ಇದೀಯಾ ಅನ್ನೋ ಅರಿವು ನಿನಗಿರಲಿ ಚಿಕ್ಕಪ್ಪನ ಪರವಾಗಿ ತಾನು ವಾದಕ್ಕಿಳಿದ ರಿಷಿ. ನನಗೆ ಗೊತ್ತಿದೆ ಮಿಸ್ಟರ್, ಸೂರ್ಯವಂಶಿ ಕುಟುಂಬ ಪೂರ್ತಿ ಇಲ್ಲೇ ಇರೋ ಹಾಗಿದೆ. ಭಾರ್ಗವ್ ಅವರಿಗೆ ಹೇಳ್ತೀನಿ ಊಟದ ವ್ಯವಸ್ಥೆ ಮಾಡೋಕೆ ಎಂದು ನಕ್ಕಾಗ ಶ್ರೀಯ ಕೊರಳಪಟ್ಟಿಗೆ ಕೈ ಹಾಕಿದ ರಿಷಿ. ಕೋಪ ಸಹಜವಾಗಿಯೇ ನೆತ್ತಿಗೇರಿತ್ತು. ಏನೋ ಬೊಗಳ್ತಿದ್ದೀಯಾ, ಹೇಳಿದೆ ತಾನೆ ನೋಡ್ಕೊಂಡು ಮಾತಾಡು ಅಂತ, ನಿನ್ನ ಹೈಯರ್ ಆಫೀಸರ್ ಅವರು ಎಂದು ಅವನ ತಲೆಗೆ ತನ್ನ ತಲೆಯಿಂದ ಗುದ್ದಿದ ರಿಷಿ. ನನಗೆ ಗೊತ್ತಿದೆ ಕಣೋ, ನೀನ್ಯಾವನೋ ಅದನ್ನು ಹೇಳೋಕೆ ಎಂದವ ತಾನೂ ಕಡಿಮೆ ಇಲ್ಲ ಎಂಬಂತೆ ಅವನ ಹೊಟ್ಟೆಗೆ ಗುದ್ದಿದ. ಇಬ್ಬರನ್ನು ಬೇರ್ಪಡಿಸಲು ನೋಡಿದರು ಅಲ್ಲಿದ್ದ ಪೊಲೀಸ್ ಮತ್ತು ರಿಷಿ ಮನೆಯವರು. ಇಬ್ಬರೂ ಸಮಬಲರೇ. ದೂರ ಸರಿಯುವ ಮಾತೆಲ್ಲಿ? ತುಂಬ ಹೊತ್ತು ಜಗಳ ಆದ ನಂತರ ಇಬ್ಬರ ಮೈ ಮೇಲೆಯೂ ಗಾಯಗಳಾದವು. ರಿಷಿ, ಇನ್ನೊಂದು ಏಟು ಅವನ ಮೇಲೆ ಬಿದ್ದರೆ ನನ್ನಾಣೆ ಎಂದು ಯತೀಶ್ಚಂದ್ರ ಅವರು ಹೇಳಿದಾಗ ದೂರ ಸರಿದು ನಿಂತ ರಿಷಿ. ಹೋಗಿ ಮೊದಲು ತಮ್ಮನನ್ನ ಬಿಡಿಸೋದು ನೋಡು ಎಂದು ಬಾಯಲ್ಲಿ ರಕ್ತ ಒರೆಸಿಕೊಂಡು ಮತ್ತೊಮ್ಮೆ ಅವನನ್ನ ಕೆಕ್ಕರಿಸಿ ನೋಡಿ ಅಲ್ಲಿಂದ ನಡೆದ ಶ್ರೀ. ಅವನು ಮನಸ್ಸು ಮಾಡಿದ್ದರೆ ಕರ್ತವ್ಯ ನಿರತ ಅಧಿಕಾರಿ ಮೇಲೆ ಕೈ ಮಾಡಿದ್ದಕ್ಕೆ ಕೇಸ್ ದಾಖಲಿಸಬಹುದಿತ್ತು. ಅದೇಕೋ ಹಾಗೆ ಮಾಡಲಿಲ್ಲ ಅವ. ಅಮ್ಮ ಎಷ್ಟೊತ್ತು ಎಂದು ಒಳಬಂದ ಚಾರುವಿಗೆ ಇದ್ಯಾವುದರ ಪರಿವೇ ಇಲ್ಲ. ತನ್ನ ಮನದರಸ ತನ್ನ ಮನೆಯವರ ಮುಂದೆ ವಿಲನ್ ಆಗಿದ್ದು ತಿಳಿಯಲೇ ಇಲ್ಲ. ಅಣ್ಣ ಇದೇನು ರಕ್ತ, ಮೈಕೈಯೆಲ್ಲ ಗಾಯ ಹೇಗೋ ಆಯಿತು ಎಂದವಳಿಗೆ ಉತ್ತರಿಸದೆ ಕಾರ್ ಹತ್ತಿ ಕುಳಿತ. ಎಲ್ಲರೂ ಅವನನ್ನ ಹಿಂಬಾಲಿಸಿದರು. ತಾತ ಏನಾಯಿತು ಹೇಳಿ ಎಂದು ಎಲ್ಲರನ್ನೂ ಕೇಳಿ ಕೊನೆಗೆ ಅಳಲು ಶುರು ಮಾಡಿದಳು. ತಂಗಿಯ ಅಳುವ ಸಹಿಸದವ ವಂಡರ್, ಇದು ದೊಡ್ಡವರ ವಿಚಾರ, ನನಗೇನೂ ಆಗಿಲ್ಲ, ನೀನು ಅತ್ತರೆ ನನ್ನ ಮೇಲಾಣೆ, ಈ ವಿಷಯ ಇಲ್ಲಿಗೆ ಬಿಟ್ಟುಬಿಡು ಎಂದ ರಿಷಿ. ಆದರೆ ಮನದಲ್ಲಿ ಕೋಲಾಹಲ ಅಂತೂ ಇದ್ದೇ ಇದೆ. ಸರಿ ಅಣ್ಣ, ಯಾರೂ ಏನೂ ಹೇಳಬೇಡಿ, ನಾನು ಚಿಕ್ಕವಳು ಅಲ್ವಾ ಎಂದು ಕಣ್ ತೊಳೆದುಕೊಂಡು ಕಾರ್ ಚಲಾಯಿಸಿದಳು. ಸತೀಶ್ ಚಂದ್ರ ಮತ್ತು ಕೆಲವರು ಇನ್ನೊಂದು ಕಾರ್ನಲ್ಲಿ ಹಿಂಬಾಲಿಸಿದರು. ಪೇಷಂಟ್ಗೆ ಎಚ್ಚರ ಆಗಿದೆ, ತುಂಬ ಸ್ಟ್ರೆಸ್ ಕೊಡಬೇಡಿ ಎಂದರು ಡಾಕ್ಟರ್ ಹೊರಬಂದು. ಬೆಳಗ್ಗೆ ಎಚ್ಚರವಾಯಿತವರಿಗೆ.
ಸರಿ ಡಾಕ್ಟರ್ ಎಂದು ಒಳ ಓಡಿದಳು ತ್ರಿಷಾ. ಅಮ್ಮ ಏನಿದು, ಹೇಗಾಯಿತು, ಅಪ್ಪನ ಚುಚ್ಚಿದ್ದು ಹೇಳು ಒಂದೇ ಸಮನೆ ಪ್ರಶ್ನೆ ಮಾಡುತ್ತಿದ್ದಳು. ಪಾಪು ನೀನೊಬ್ಬಳೇ ನನಗಾಗಿ ಮಿಡಿಯೋದು. ನಾನು ಸತ್ತರೂ ಇದ್ದರೂ ಯಾರಿಗೂ ನಷ್ಟ ಇಲ್ಲ ಅವರೆನ್ನುವಂತೆ ಹಿಂದಿನಿಂದ ಬಂದ ಗುರುರಾಜ್ ಏನೋ ಸನ್ನೆ ಮಾಡಿದರು. ಅದನ್ನು ಅರ್ಥ ಮಾಡಿಕೊಂಡಂತೆ ನೀನು ಚೆನ್ನಾಗಿರು ಮಗಳೇ ಎಂದು ಮಾತು ನಿಲ್ಲಿಸಿದರು. ಅಮ್ಮ ನೀನು ನನ್ನ ಜೊತೆ ಇರಬೇಕು ಎಂದವಳು ಕಣ್ಣೀರು ಹಾಕುವಾಗ ಪಾಪು ಅವಳಿಗೆ ಹೊಟ್ಟೆಗೆ ಏನಾದರೂ ತೆಗೆದುಕೊಂಡು ಬರಲು ಹೇಳು ಎಂದರು ಗುರುರಾಜ್. ತಕ್ಷಣ ಅವರ ಕಡೆ ನೋಡಿ ಅಮ್ಮನಿಂದ ದೂರ ಇರಿ ಎಂದು ಊಟ ತರಲು ಓಡಿದಳು. ಯಾವುದೋ ವಿಚಾರವಾಗಿ ಅದೇ ಹಾಸ್ಪಿಟಲ್ಗೆ ಬಂದಿದ್ದ ಋಷಭ್. ಅವನು ಎದುರು ಬರುವಾಗ ಅವಳಿಗೆ ಗುದ್ದಿದ. ಏನ್ರೀ ನಿಮಗೆ ಕಣ್ಣು ಕಾಣಲ್ವಾ ಎಂದು ಬೈಯಲು ತಲೆ ಎತ್ತಿದವ ಅವಳನ್ನ ನೋಡಿದ. ರಾತ್ರಿಯೆಲ್ಲ ನಿದ್ದೆಯಿಲ್ಲದ ಕಣ್ಣುಗಳು ಊದಿವೆ. ಮುಖದಲ್ಲಿ ಕಾಂತಿಯೇ ಇಲ್ಲ. ನೀನಾ ಮಿಸ್ ಆಕ್ಸಿಡೆಂಟ್ ಎಂದ ನಗುತ್ತಾ. ಸಾರಿ ಎಂದವಳು ಕೆಳಗೆ ಬಿದ್ದ ಮಾತ್ರೆ ಊಟವ ತೆಗೆದುಕೊಂಡಳು. ಅವಳ ಈ ನಡೆ ಅಚ್ಚರಿ ತರಿಸಿತ್ತು ಅವನಿಗೆ. ಅವಳಾಗಿಯೇ ಸಾರಿ ಕೇಳುತ್ತಿದ್ದಾಳೆ. ಏನಿವತ್ತು ಯಾರಿಗೆ ಆಕ್ಸಿಡೆಂಟ್ ಮಾಡಿ ಇಲ್ಲಿ ಸೇರಿಸಿದ್ಯಾ ಎಂದ ವ್ಯಂಗ್ಯವಾಗಿ. ಅಮ್ಮ ಅಮ್ಮನಿಗೆ ಹುಷಾರಿಲ್ಲ ಎಂದವಳು ಗಡಿಬಿಡಿಯಲ್ಲಿ ಹೋದರೆ ಅಂದು ರೋಡಲ್ಲಿ ಸಿಕ್ಕ ರೂಪಾರ ನೆನಪಾಗಿದ್ದೇ ತಾನು ಅವಳನ್ನ ಹಿಂಬಾಲಿಸಿದ. ಕೋರ್ಟ್ ಕಲಾಪ ಶುರು ಆಗಿತ್ತು. ಹೋಟೆಲ್ ರೂಮ್ನಲ್ಲಿ ಸಿಕ್ಕ ಎಲ್ಲರೂ ನೆರೆದಿದ್ದರು. ಹೋಟೆಲ್ ಓನರ್ ಕೂಡ ತನ್ನ ತಪ್ಪನ್ನ ಒಪ್ಪಿಕೊಂಡಿದ್ದ. ಈ ದಂಧೆ ನಡೆಸಿದ ಹೋಟೆಲ್ ಓನರ್ಗೆ ಒಂದು ವರ್ಷಗಳ ಶಿಕ್ಷೆ ವಿಧಿಸಲಾಗಿದೆ ಹಾಗೂ ಹೋಟೆಲ್ನಲ್ಲಿ ಸಿಕ್ಕಿಬಿದ್ದವರಿಗೆ ಮೂರು ತಿಂಗಳ ಶಿಕ್ಷೆ ಎನ್ನುತ್ತಿದ್ದಂತೆ ಎಕ್ಸ್ಕ್ಯೂಸ್ ಮೀ ಸರ್ ಎಂದು ಎದ್ದು ನಿಂತ ರಿಷಿ. ಏನೇ ಹೇಳೋದಿದ್ರೂ ಕಟಕಟೆಗೆ ಬನ್ನಿ ಎಂದಾಗ ಕಟಕಟೆಗೆ ಬಂದವ ಸರ್ ನನ್ನ ತಮ್ಮ ತಪ್ಪು ಮಾಡಿಲ್ಲ. ಸಂಚು ಮಾಡಿ ಅವನನ್ನು ಅಲ್ಲಿಗೆ ಕಳಿಸಲಾಗಿತ್ತು ಎಂದವ ತಾನು ಜಯರಾಜ್ ಮನೆಯಲ್ಲಿ ಮಾಡಿದ್ದ ಆಡಿಯೋ ರೆಕಾರ್ಡರ್ ಇಟ್ಟ. ಅದರಲ್ಲಿ ತನ್ನ ಮಾತು ಬರುತ್ತಿದ್ದಂತೆ ಕೋರ್ಟ್ ಎದುರು ಬಂದು ತಾನೇ ಮೊದಲು ನಿರ್ಧರಿಸಿದಂತೆ ಕ್ಷಮಿಸಿ ಮಹಾಸ್ವಾಮಿ, ಚಿರು ಮೇಲಿನ ದ್ವೇಷಕ್ಕೆ ಈ ರೀತಿ ಮಾಡಿಬಿಟ್ಟೆ ಎಂದು ತಪ್ಪೊಪ್ಪಿಕೊಂಡರು. ಒಬ್ಬ ನಿಷ್ಠಾವಂತ ವಕೀಲರಾಗಿ ನಿರಪರಾಧಿಗೆ ಶಿಕ್ಷೆ ಕೊಡಲು ಸಂಚು ಮಾಡಿದ್ದಕ್ಕೆ ರಂಗನಾಥ್ ಅವರಿಗೆ ಆರು ತಿಂಗಳ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಲಾಗಿದೆ. ಜೊತೆಗೆ ರಾಕೇಶ್, ರಿಯಾಗೆ ಒಂದು ತಿಂಗಳ ಸಾಧಾರಣ ಶಿಕ್ಷೆ ವಿಧಿಸಲಾಗಿದೆ. Now the court is adjourned ಎಂದು ಲಾಯರ್ ನುಡಿದಾಗ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು ಸೂರ್ಯವಂಶಿ ಕುಟುಂಬದವರು. ಇತ್ತ ಎಲ್ಲ ಕಡೆ ನ್ಯೂಸ್ ಹರಿದಾಗ ಖುಷಿಯಿಂದ ಕಣ್ಣರಳಿಸಿದಳು ವಿಸ್ಮಯ. ಅವನಿಗೆ ಪದೇ ಪದೇ ಫೋನ್ ಮಾಡಿದಳು. ಆದರೆ ಅವ ನೋಡಲಿಲ್ಲ.
ಅವನನ್ನ ಅರಸಿ ಕೋರ್ಟ್ಗೆ ಹೊರಟಳು. ಇತ್ತ ಶ್ರೀ ಚಾರುಗಾಗಿ ಹೊಸ ಫೋನ್ ತೆಗೆದುಕೊಂಡಿದ್ದ. ನಿನ್ನೆ ಹುಡುಗಾಟಕ್ಕೆ ಬಿದ್ದು ಹೊಡೆದಿತ್ತಲ್ಲ ಹಾಗಾಗಿ. ಅವನು ಅವಳ ಕಾಲೇಜ್ ಬಳಿ ಕಾಯುತ್ತಿದ್ದ. ಚುರುಬಿನ ಸುತ್ತ ಮೀಡಿಯಾದವರಿದ್ದರು. ರಿಷಿ ಅವರನ್ನ ಬಿಟ್ಟು ಕಾರಿಗೊರಗಿ ನಿಂತಿದ್ದ. ಮನದಲ್ಲಿ ಶ್ರೀಯ ಬಗ್ಗೆ ಅಸಹನೆ ತುಂಬಿಕೊಂಡಿತ್ತು. ವಿಸ್ಮಯಳ ಜೊತೆ ಕೋರ್ಟ್ಗೆ ಬಂದಿದ್ದಳು ಸಂಹಿತಾ. ರಿಷಿಯನ್ನ ನೋಡಿದ್ದೇ ಅವನ ಮೈ ಮೇಲಿನ ಗಾಯಗಳ ನೋಡಿ ಅವನತ್ತ ಓಡಿದಳು. ಸರ್ ಎಂದು ಅತಿ ಸಮೀಪದಲ್ಲಿ ಕೇಳಿದ ಧ್ವನಿಗೆ ಅತ್ತ ನೋಡಲು ಸಂಹಿತಾ ನಿಂತಿದ್ದಳು. ನೀವೇನು ಇಲ್ಲಿ? ಎಂದು ತನ್ನ ಒಂದು ಹುಬ್ಬು ಮೇಲೆ ಎತ್ತಿ ಕೇಳಿದ. ಅದಿರಲಿ ಸರ್, ಇದೇನು ಗಾಯ ಎಂದು ಅವನ ಹಣೆ ಮುಟ್ಟಿದಳು. This is court Sanhita ಎಂದವ ಒರಟಾಗಿ ಅವಳ ಕೈ ಸರಿಸಿದ. ಸಾರಿ ಸರ್, ಬಟ್ ಇದೇನು ಗಾಯ ಎಂದವಳಿಗೆ it's my personal ಎಂದ. ಅವನಿಗೆ ಅದೆಷ್ಟೋ ಚಿಂತೆ. ಕಣ್ತುಂಬಿಕೊಂಡು ಹೊರಟಳು. ಇದಿಷ್ಟು ಮಾತುಕತೆ ಬೇಡವೆಂದರೂ ಅತ್ತ ಬರುತ್ತಿದ್ದ ಯತೀಶ್ಚಂದ್ರ ಅವರ ಕಿವಿಗೆ ಬಿದ್ದಾಗಿತ್ತು. ಮತ್ತೆ ಸಿಗುವ.